ಲೋ ನನ್ ಮಗನೇ ಪ್ರದೀಪ, ಏ ಬಾರಲೋ ರಪ್ನ, ಎಲ್ಲ ಕೇಕ್ ಕಟ್ ಮಾಡ್ತಾ ಇದಾರ ಅಲ್ಲನ. ನಾವು ಲೇಟಾಗಿ ಹೋದ್ರೆ ತಿರುಗ್ ಕೇಕ್ ಸಿಗಲ್ಲ. ಬಾರ ಎಲ್ಲಲೋ, ಊರಗಳು ಜನ ಎಲ್ಲ ಇದಾರ ಅಲ್ಲೇನ. ನಮ್ಮ ಅಪ್ಪಯ್ಯ, ನಮ್ಮ ಅಮ್ಮಯ್ಯ, ನಮ್ಮ ಅಜ್ಜಿ, ಗೌಡ್ರು, ಬೋರಜ್ಜ ಎಲ್ಲರೂ ಇದಾರ ಕಣೋ. ಬಾರ್ಲ, ಆಲೆ ಕೇಕ್ ಎಲ್ಲ ತಂದಿಕ್ಕೊಂಡವ್ರೆ. ಬಾರಲೋ ಪ್ರದಿ.
ಲೋ ಮಂಜ, ಅದ್ ನೋಡಲ್ಲ, ಇವತ್ತು ಎಂತ ಬಟ್ಟೆ ಇಕ್ಕೆಂಬಂದಿದ್ಯಾ? ಹೊಸ ಇಕ್ಕೆಂಬಂದಿದ್ಯಲ್ಲ. ನನ್ನ ಮಗನೇ, ನಂತಾಗೆ ಸುಳ್ಳು ಹೇಳ್ತಿದ್ದ. ನಮ್ಮ ಅಜ್ಜಿ ದುಡ್ಡು ಕೊಡಲ್ಲ ಅಂತು, ನಮ್ಮ ಅಮ್ಮಯ್ಯ ಬೈತು, ಹೊಸ ವರ್ಷಕ್ಕೆ ಬಟ್ಟೆ ಕೊಡ್ಸಲ್ಲ ಅಂತನ ಸುಳ್ಳು ಸುಳ್ಳು ಹೇಳಿ ಈಗ ಹೊಸ ಬಟ್ಟೆ ಇಕ್ಕೆಂಬಂದಿದ್ಯಾ ನನ್ನ ಮಗನೇ?
ಲೋ, ತಿಕ್ಕ ಮುಚ್ಕೊಂಡಿರಲೇ. ನಾನು ಈ ಬಟ್ಟೆ ತಮಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತೇ? ಅಳ್ತಾ ಕುತ್ಕೊಂಡಿದ್ದೆ ನಮ್ಮ ಮನೆಗೆ. ಹ್ಞೂ, ನಮ್ಮ ಅಮ್ಮಯ್ಯ ಕೊಡ್ಸಲ್ಲ ಕೊಡ್ಸಲ್ಲ ಅಂತನ ಎಷ್ಟು ಒಯ್ತು ಬೈತು ಗೊತ್ತೇ? ನಾನ್ ಮಾತ್ರ ಬಿಡ್ಲಿಲ್ಲ, ಅಳ್ತಾ ಕುತ್ಕೊಂಡೆ. ಹೊಸ ಬಟ್ಟೆ ಕೊಡ್ಸಲದ್ ನಾನ್ ನೀರನ್ನು ಒಯ್ಕಮಲ್ಲ, ಸ್ಕೂಲ್ಗೆ ಹೋಗಲ್ಲ ಅಂತಾನ. ಅವಾಗ ನಮ್ಮ ಅಜ್ಜಿ ಅದೆಲ್ಲ ದುಡ್ಡು ಇಕ್ಕೊಂಡಿತ್ತು, ಅದನ್ನ ತಕೊಂಡೋಗಿ ಕೊಡ್ಸಿದ್ದು ಹೊಸ ಬಟ್ಟೆನ. ಹ್ಞೂ, ಅದಿರ್ಲಿ, ಆಗ ನನ್ನ ಮಗನೇ, ನೀನು ಹೊಸ ತಕೊಂಡಿದ್ದ?
ಲೋ ನನ್ನ ಮಗನ, ನಮ್ಮ ಅಪ್ಪಯ್ಯರೇನು ತಂದಿಲ್ಲ ಇವನ್ನ. ನಮ್ಮ ಅತ್ತೆರು ಅವ್ರ ಊರಾಗ ಮಾರ್ನಮಿ ಹಬ್ಬ ಮಾಡಿದ್ರಲ್ಲ, ಅವಾಗ ಕೊಡ್ಸಿದ್ರು. ಹ್ಞೂ, ನಮ್ಮ ಅಪ್ಪ ಎಲ್ಲಿ ಕೊಡಿಸ್ತೈತಿ, ಬೈತೈತೆ ಅಷ್ಟೇನಾ.
ಹ್ಞೂ ಹ್ಞೂ, ಸರಿ ಸರಿ, ಆತು ಕಣೋ ಪ್ರದಿ, ಬಾ ಹೋಗೋಣ. ಅಲ್ಲಿ ಜನ ಎಲ್ಲ ನಿಂತವ್ರ ಕಣಲ್ಲ, ಬಾರಲು ಕೇಕ್ ಕಟ್ ಮಾಡೋಣ ಹೋಗಿ. ಹ್ಞೂ.
ಹ್ಞೂ ಹ್ಞೂ, ಸರಿ ಆತ್ ನಡಿ ಹೋಗೋಣ. ಇಲ್ಲ, ಇದ್ಯಾತ ಗೌಡ್ರೆ, ಈ ಸಲ ಹುಡುಗರ ಜೊತೆ ಸೇರ್ಕೊಂಡು ನೀವು ಇದ್ಯಾತ ಕೇಕ್ ತರೋದು, ಕಟ್ ಮಾಡೋದು, ಹೊಸ ವರ್ಷನ ಆಚರಿಸೋದು ಇವೆಲ್ಲ ಮಾಡ್ತಿದ್ದೀರಾ? ಹೇ ನೀನು, ನಾವು ಸಣ್ಣ ಹುಡುಗರಾಗಿಂದನೂ ಯಾತು ಮಾಡಿರಲಿಲ್ಲಪ್ಪ ಹೊಸ ವರ್ಷನ. ಈ ಸಲ ಏನೋ ಹುಡುಗರ ಜೊತೆ ಸೇರ್ಕೊಂಡು ನೀವು ಇವೆಲ್ಲ ಆಟ ಆಡಕ್ ನಿಂತಿದ್ದೀರಾ? ಪುಟ್ರಂಗಜ್ಜಿ, ಕಾಲ್ ಬಂದಂಗೆ ಕತೆ ಹಾಕೊಂಡು ಹೋಗ್ಬೇಕು. ಹುಡುಗರ ಜೊತೆ ಸೇರ್ಕೊಂಡು ಈಗ ಹೊಸ ವರ್ಷನ ಕೇಕ್ ಕಟ್ ಮಾಡೋಣ ಸುಮ್ಕಿರಿ ಸಲಿನ. ಎಲ್ಲಾರು ಸೇರ್ಕೊಂಡು ಖುಷಿ ಖುಷಿಯಾಗಿ ಕೇಕ್ ಕಟ್ ಮಾಡೋಣ. ಎಲ್ಲಿ ನಿಮ್ಮ ಹುಡುಗರು ಬರ್ಲಿಲ್ವಲ್ಲ? ಆ ಮಂಜನು ಪ್ರದೀಪನು ಅವನೇನ ಗೌಡ್ರೆ ಗೌಡ್ರೆ ನಾವು ಕೇಕ್ ಕಟ್ ಮಾಡ್ಬೇಕು ಅಂತ ಜೀವ ತಿಂದು ದುಡ್ಡೆಲ್ಲ ಇಸ್ಕೊಂಡೋಗಿ ಕೇಕ್ ತಂದೇವಿ. ಆ ಹುಡುಗರೇ ಕಾಮ್ತಿಲ್ವಲ್ಲ, ಎತ್ತೋದ್ವು? ಆಗ ನೋಡ್ರಿ, ಆತ್ಲಿಂದ ಬರ್ತಾ ಇದೆ ನೋಡಿ ಎರಡೂ ಹುಡುಗರು. ಅಬ್ಬಬ್ಬಬ್ಬ, ನಮ್ಮ ಹುಡುಗನ್ ನೋಡಪ್ಪ, ಎಂತ ಬಟ್ಟೆ ಇಕ್ಕೊಂಬಂದೇವ್ ಇವತ್ತು. ಹೊಸ ಬಟ್ಟೆ ತಂದಿರೋದ್ಕು ಅದ್ಕೂನು ಆ ಕನ್ನಡಕ ಬೇರೆ ಇಕ್ಕೊಂಡೈತಿ. ಹೆಂಗ್ ಕಾಣ್ತೈತ್ ನೋಡಲ್ಲಿ. ಆಹಾ. ಓಹೋ, ನೋಡ್ರಪ್ಪ, ಇವನ್ ಸೀನಪ್ಪನ ಮಗುನ್ನ. ಕರೆದು ಬಿಳೆದು ಅಂಗಿ ಇಕ್ಕೊಂಡು, ಟೋಪಿ ಇಕ್ಕೊಂಡು, ಕನ್ನಡಕ ಇಕ್ಕೊಂಡು, ಗುರ್ತು ಗುರ್ತೆ ಸಿಗಲ್ವಲ್ಲಪ್ಪ. ಹೊಸ ವರ್ಷ ಅಂತಾನ ಹುಡುಗರ ಆಟ ನೋಡ್ರಿ ಹೆಂಗೈತೆ, ಲೆಕ್ಕ ಹಾಕ್ರಿ. ಲೇ ಮಂಜ, ಬಾರ್ಲ, ಕೇಕ್ ಕಟ್ ಮಾಡ್ಬಾರೋ.
ಯಾ, ಇದೇನ್ರಿ ಗೌಡ್ರಿ ಹಿಂಗಂತೀರ? ನೀವೆಲ್ಲ ದೊಡ್ಡರಿರ್ಬೇಕಾರೆ ನಾವೇನ್ ಸಣ್ಣ ಹುಡುಗರು ಕಟ್ ಮಾಡೋದು? ಕಟ್ ಮಾಡ್ರಿ ನೀವೇನ.
ಯಲ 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 ಮುಂಜ, ಲೇ ಏನ್ ಮಾತಾಡ್ತಿಯಲ್ಲ ಹುಡುಗ ನೀನು? ಆ ಈ ಟೈಟ್ ಉದ್ದ ಇದೆಯಾ, ಯೋಟ್ ದೊಡ್ಡಂದವ್ ಮಾತಾಡ್ತೀಯೋ? ಯೋಟೆ ಆದ್ರೂ ನೀ ಯಾರ ಮಗ ಹೇಳು? ಸೀನಪ್ಪನ ಮಗ, ಹಾ, ಪುಟ್ರಂಗಜ್ಜಿ ಮೊಮ್ಮಗ. ಅದಕ್ಕೆ ಹಿಂಗ್ ಮಾತಾಡ್ತಾನೆ. ತಂದೆ ಕಮ್ಮಿ ಆದ್ರಲ್ವೇ? ಅರ ಈ ವಯಸ್ಸಿಗೆ ಏನ್ ಬುದ್ಧಿ, ಏನ್ ಕತೆ? ಆ ಅದ್ ಸರಿ, ಎಲ್ಲಲ್ಲ ನಿಮ್ಮ ಅಪ್ಪ ಕಾಮ್ತಿಲ್ಲ, ಎಲ್ಗೋಯವನು? ಅವನು ಕರೆಯೋದಲ್ವಲ್ಲ ಇಲ್ಲಿಗೆ?
ಯಾವ ಅಪ್ಪ ಎಲ್ಲ ಅಂಗಡಿ ಮಂತ ಕುಂತಿತ್ತು, ಕರೆದ್ ಬಂದೆ ನಾನು, ಬಾರಪ್ಪ ಕೇಕ್ ಕಟ್ ಮಾಡೋಣ ಅಂತ. ಅವ ಅಪ್ಪ ಎಲ್ಲ ಕುಡ್ದಿತ್ತು, ಅದಕ್ಕೆ ಯಾಕೆ ಅಂತ ಅದೇ ಬಂದೆ. ಹ್ಮ್, ಅವ ಅಪ್ಪ ಇತ್ಲೆ ನಡ್ಕೊಂಡ್ ಬತ್ತೈತೆ. ಈಗ್ಲಾಗಲ ಬತ್ತೈತೆ, ನೀವು ಕಟ್ ಮಾಡ್ರಿ ಗೌಡ್ರೆ.
ಗೌಡ್ರೆ, ನೀವು ಕಟ್ ಮಾಡ್ರಿ. ಅವ್ನ್ ಸೀನಪ್ಪನ ಕತೆ ಕಟ್ಕೊಂಡ್ಬಿಟ್ರೆ ಒತ್ತು ಮುಣುಗ್ತೈತಿ. ಅವ್ನ್ ಎಲ್ಲಿ ಕುಡ್ಕೊಂಡ್ ಬಿದ್ದವನೋ ಏನೋ, ಕಟ್ ಮಾಡ್ರಿ. ಹಂಗಲ್ಕಂಡ್ ಪುಟ್ರಂಗಜ್ಜಿ, ಅವ್ನ್ ಸೀನಪ್ಪ ಬಂದಿದ್ರೆ ಹೊಸ ವರ್ಷದ ಬಗ್ಗೆನ ಒಂದೆರಡು ಒಳ್ಳೆ ಮಾತಾಡಿರೋನು, ಚಂದಕ್ ಮಾತಾಡ್ತಾನ ಅವನು. ಹಾಂ, ನಾಲ್ಕು ಜನ ತಿಳ್ಕಮ ಅಂತ ಮಾತಾಡ್ತಾನೆ. ಅದಕ್ಕೆ ಅವ್ನು ಬಂದಿದ್ರೆ ಚಂದಕ್ಕಿತ್ತು ಅಂತ ನಾನು ಹಂಗಂದಿದ್ದ ಅಷ್ಟೇನ. ಹ್ಞೂ, ಎಲೆ ಬಂದಿದ್ರು ಚಂದಕ್ಕಿತ್ತು, ಏನ್ ಮಾಡ್ತೀರಿ ಗೌಡ್ರೆ? ಅವನ ಅತ್ತೋ ಇವನೋ ಯಾರಿಗ್ ಗೊತ್ತು? ಅವನೇನ್ ಶುದ್ಧವಾಗಿರ್ತಾನೆ, ಎಣ್ಣೆ ಕುಡ್ದಿರ್ತಾನೆ, ಎಲ್ಲಿ ಬಿದ್ದವನೋ ಏನ್ ಕತಿಯೋ.
ಆಗ ಆಗ ಅಪ್ಪ ಇತ್ಲೆ ಬತ್ತೈತೆ. ಹಾ, ಗೌಡ್ರೆ, ಅಪ್ಪ ಬತ್ತೈತೆ ಗೌಡ್ರೆ.
Wish you many, many, many happy new year to all my dear friends and families. ಅಗಳ ಅಗಳ ನಮ್ಮ ಸೀನಪ್ಪ ಬಂದ. ಲೇ ಸೀನಪ್ಪ, ಬಾರ ಬಾರ, ಇತ್ತ ಬಾರ. ಓಹೋ, ಏನಪ್ಪ ಇದು? ಊರು ತುಂಬಾನೆಲ್ಲ ಹೊಸ ವರ್ಷ ಜೋರಾಗಿ ಆಚರಿಸ್ತಾ ಇದ್ದಾರೆ. ನಮ್ಮ ಗೌಡ್ರು ಬೊತ್ತ ಬೊತ್ತ ಹುಡುಗ ಆಗ್ತಾ ಇದ್ದಾರೆ. ಹುಡುಗರ ಜೊತೆ ಸೇರ್ಕೊಂಡು ಕೇಕ್ ಕಟ್ ಮಾಡೋದು, ಹೊಸ ವರ್ಷ ಆಚರಣೆ ಮಾಡೋದು, ಇವೆಲ್ಲ ಜಾಸ್ತಿ ಆಗ್ತದೆ. ಯಾಕೆ ಗೌಡ್ರೆ ಹಿಂಗೆ ಬೊತ್ತ ಬೊತ್ತ ಹುಡುಗರು ಆಗ್ತಾ ಇದ್ದೀರ ನೀವು? ಹಾಂ, ಓಹೋ, ನಮ್ಮಮ್ಮ ಏನೋ ಐತೆ ಪುಟ್ರಂಗಮ್ಮ. ಓಹೋ, ಯಮ್ಮ, ನೀನು ಬಂದಿದ್ಯಲ್ಲ ಲೆಕ್ಕ ಹಾಕು. ನಮ್ಮಳು ಇದ್ದಾಳೆ, ಇವ್ ಬರೇ ಮೈ ಬೋರಜ್ಜ ಇದ್ದಾನೆ, ಹುಡುಗರ ಇದ್ದಾವೆ. ಹೋಗಿ ಹೋಗಿ, ಎಂಜಾಯ್ ಎಂಜಾಯ್. ಲೇ ಲೇ ಸೀನಾ, ಒಳ್ಳೆ ಟೈಮ್ಗೆ ಬಂದಿದ್ಯಾ? ಬರ್ಲಾ ಬಾರ, ಕೇಕ್ ಕಟ್ ಮಾಡಿ ಬರೋ. ಕೇಕ್ ಕಟ್ ಮಾಡಿ ಊರವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತಾನ ಒಂದೆರಡು ಮಾತಾಡ್ಬಾ. ಏ ಏ ಗೌಡ್ರೆ, ನಾವೆಲ್ಲ ಯಾಕೆ ಕೇಕ್ ಕಟ್ ಮಾಡೋದು? ಊರಾಗೆ ನೀವು ದೊಡ್ಡರು ಅಂತ ನೀವಿದ್ದೀರಾ, ನಮ್ಮ ಅಮ್ಮಯ್ಯ ಇದ್ದೆ, ಇವನು ಬೋರಜ್ಜ ಇದ್ದಾನೆ, ಎಲ್ಲ ಸೇರ್ಕೊಂಡು ಕಟ್ ಮಾಡ್ರಿ. ನಾವೆಲ್ಲ ಯಾಕೆ ಗೌಡ್ರೆ, ಕಟ್ ಮಾಡ್ರಿ ಗೌಡ್ರೆ ಕೇಕ. ನಮ್ಗೆ ಒಳ್ಳೆ ಮನಸ್ಸಿಂದನ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಕಟ್ ಮಾಡ್ರಿ ಈ ಕೇಕ.
ಎಸಟೆ ಕೇಕ್ ಕಟ್ ಮಾಡಲಿಲ್ಲ ಅಂದ್ರೆ ಅಷ್ಟೇ ಒಂದತ್ತು. ಹೊಸ ವರ್ಷದ ಬಗ್ಗೆನ ಒಂದೆರಡು ಒಳ್ಳೆ ಮಾತಾಡು, ನೋಡೋಣ ಹೆಂಗ್ ಮಾತಾಡ್ತೀಯ. ಗೌಡ್ರೆ, I am sorry, ನಾನು ಫುಲ್ಲು ಟೈಟಾಗಿ ಬಿಟ್ಟಿದ್ದೀನಿ, ನನಗೆ ಮಾತಾಡೋಕ್ಕಾಗಲ್ಲ. ನಾನೇನ ಮಾತಾಡಿದ್ರೆ ಊರಗಳು ಜನ ಎಲ್ಲ ಬೈಕೊಂಬ್ತಾರೆ, ಅದರಲ್ಲೂ ನಮ್ಮ ಅಮ್ಮ ಕ್ಯಾಕೋರ್ ಸುಗೀತೈತೆ, ಅದಕ್ಕೆ ನಾನು ಮಾತಾಡಲ್ಲ.
ನೀನು ಕುಡ್ದಿದ್ಯಾ ಅಂಬದು ಎಲ್ಲರಿಗೂ ಗೊತ್ತೈತೆ. ಗೌಡ್ರ ಆಟ ಒಂದು ಕೇಳ್ಕೊಂತ ಇದ್ರೆ ಮಾತಾಡೋ ಒಂದೆರಡು ಮಾತಾ, ಏನಾಗಲ್ಲ.
ಓಹೋ, ನಮ್ಮ ಮಮ್ಮಿನೇನ ಗ್ರೀನ್ ಸಿಗ್ನಲ್ ಕೊಟ್ಟೆ ಅವ್ರು ಮಾತಾಡೋಕ್ಕೆ, ಮಾತಾಡ್ತೀನಿ. ಹಂಗಾದ್ರೆ ನಾನು ಸಂಕೋಚ ಇಲ್ದಂಗೆ ಮಾತಾಡ್ತೀನಿ. First, I wish you very very happy New Year to all my dear friends and families. Once again, Happy New Year, my dear friends. ಗೌಡ್ರೆ, my dear friend Baraja, my dear childrens and my dear wife and all village peoples, Happy New Year. 2025ನೇ ವರ್ಷಕ್ಕೆ ನಾವು ಕಾಲಿಕ್ಕಿದ್ದೀವಿ. ಏನು ಹೇಳ್ರಿ, 2025ನೇ ವರ್ಷಕ್ಕೆ ನಾವು ಕಾಲಿಕ್ಕಿದ್ದೀವಿ. ಕ್ಯಾಲೆಂಡ್ರು ಮಾತ್ರ ಬದಲಾಗಬಾರ್ದು ಗೌಡ್ರೆ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕೆಟ್ಟ ಆಲೋಚನೆಗಳನ್ನೆಲ್ಲ ಕಿತ್ತು ಬಿಸಾಕ್ಬಿಡ್ಬೇಕು, ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡೋಕ್ಕಾಗಲಿಲ್ವ ನಮ್ಮ ಕೈಲೇ, ಕೆಟ್ಟದ್ದಂತೂ ಮಾಡಬಾರ್ದು ಗೌಡ್ರೆ. ಹಾಂ, ಒಳ್ಳೊಳ್ಳೆ ಸಂಕಲ್ಪಗಳ್ನು ಮಾಡಬೇಕು, ಒಳ್ಳೆ ಕೆಲಸ ಮಾಡಬೇಕು, ಫ್ಯಾಮಿಲಿ ಚೆನ್ನಾಗಿ ನೋಡ್ಕೋಬೇಕು. ಹಾಂ, ಆಫೀಸ್ಗೆ ಹೋಗ್ತಿರೋರು ಚೆನ್ನಾಗಿ ಆಫೀಸ್ನಾಗ ಕೆಲಸ ಮಾಡಬೇಕು, ವ್ಯವಸಾಯ ಮಾಡ್ತಿರೋರು ವ್ಯವಸಾಯ ಚೆನ್ನಾಗಿ ಮಾಡಬೇಕು. ಈ ವರ್ಷ ದೊಡ್ಡ ದೊಡ್ಡ ಕೆಲಸ ಮಾಡಿ ಒಳ್ಳೆ ಸಾಧನೆ ಮಾಡಬೇಕು ಅಂತ ಮನಸ್ಸಿನ ಇಕ್ಕೊಂಡಿರೋರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ. ಆ ಭಗವಂತ ದೇವರು ಅಂತಕ್ಕಂಥವನು 2025ನೇ ವರ್ಷದ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಈ ಸೀನಪ್ಪ ಹೇಳ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ರಪ್ಪಂಗೆ ಕೇಕ್ ಕಟ್ ಮಾಡಿರಿ. ನನಗೆ ಒಂದೆರಡು ಚಿಪ್ಸು ಮಿಕ್ಸ್ಚರ್ ಖಾರ ಕೊಡಿವಂತೆ. ಕೇಕ್ ನನಗೇನು ಬೇಡ, ನನಗೆ ಮಿಕ್ಸ್ಚರು ಖಾರ ಕೊಡಿವಂತೆ. ರಪ್ಪಂಗೆ ಕೇಕ್ ಕಟ್ ಮಾಡಿರಿ ಗೌಡ್ರಿ.
ಎಲ ಎಲ ಲೇ ಲೇ ಸೀನಾ, ಆ ಕುಡಿದ್ರು ನೆಟ್ಗೆ ಮಾತಾಡ್ಚಲ್ಲ ನೀನು. ಹಾ, ಆ ಭಗವಂತ ನಿಂಗೆ ತಲೆ ಚಂದಕ್ಕಿರೋದ್ ಕೊಟ್ಟೆ ಅನ್ಕಣಿ. ಯೋಟನ ಕುಡಿಲಿ, ಹಾ, ಗಂಟ್ಲಿಗತ್ತ ಕುಡಿದ್ರು ನೀನು ಹಿಂಗ್ ಚಂದಕ್ ಮಾತಾಡ್ಚಲ್ಲ, ಹೆಂಗಲ ಸಾಧ್ಯ ಇದು?
ಲೇ ಬೋರಜ, ಒಂದು ಮಾತು ಹೇಳ್ತೀನಿ ಕೇಳು. ಕುಡಿದ್ರೂ ನಮ್ಮ ಕಂಟ್ರೋಲ್ ನಾವಿರ್ಬೇಕು. ಹಾಂ, ಅದು ಬಿಟ್ಟು ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಂಡು ಹೋಗೋದು, ಬೇರೆಯವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದು ಹೆಂಗಜ ಸಾಧ್ಯ ಆಗ್ತದೆ? ಅದು ಮಾಡಬೇಡದು, ಅದು ನನ್ನ ಪ್ರಕಾರ ತಪ್ಪು. ನಾನು ಕುಡಿಯೋದು ನನ್ನ ಮನ್ಸಿನ ನೆಮ್ಮದಿಗೆ ಅಷ್ಟೇನ, ಬೇರೆ ನೆಮ್ಮದಿ ಹಾಳು ಮಾಡೋಕ್ಕೆ ನಮಗೇನು ರೈಟ್ಸ್ ಐತಿ?
ರೈಟ್ಸ್ ಇಲ್ಲ ಬೋರಾಜ. ಹಾಂ, ಹೊಸ ವರ್ಷ ಒಳ್ಳೇದು ಮಾಡಲಿ, ಒಳ್ಳೆ ಮಾತಾಡೋಣ ಅಷ್ಟೇ ನಾನು ಹೇಳ್ತೀನಿ. ಇಷ್ಟೇ ನನ್ನ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಗೌಡ್ರೆ, ಯಾರ ಅಪ್ಪನ್ ಕೇಕ್ ಕಟ್ ಮಾಡ್ರಿ ಗೌಡ್ರೆ, ಹೊಟ್ಟೆ ಹಸ್ತೈತೆ ತಿಂಬನ. ಹ್ಮ್.
ಏ ಬರ್ರಪ್ಪ ಬರ್ರಪ್ಪ, ರಪ್ಪಂಗ್ ಬರೋ, ಹುಡುಗರೆಲ್ಲ ಸೇರ್ಕೊಂಡು ಕೇಕ್ ಕಟ್ ಮಾಡಮ್ ಬರ್ರಿ. ಬರ್ರಜ್ಜಿ, ಸುಶೀಲಮ್ಮ, ಪ್ರಮೀಳಮ್ಮ ಎಲ್ಲರೂ ಬರ್ರಿ.
ಮತ್ತೀಗ ಎಲ್ರಿಗೂನು ಹೊಸ ವರ್ಷದ ಶುಭಾಶಯಗಳು. Happy New Year.
ಏ ಪುಟ್ರಂಗಜ್ಜಿ, ಹೊಸ ವರ್ಷದ ಬಗ್ಗೆ ನೀನೊಂದೆರಡು ಮಾತಾಡಜ್ಜಿ. ಎಲ್ರಿಗೂ ನಮಸ್ಕಾರ. ಮೊದಲು ಎಲ್ಲಾರ್ಗು ಹೊಸ ವರ್ಷದ ಶುಭಾಶಯಗಳು. ಏನು ನಾವು 2025ನೇ ವರ್ಷಕ್ಕೆ ನಾವು ಬಂದಿದ್ದೀವಿ. ಈ ವರ್ಷನೂ ಹೆಂಗೋ ನಡ್ಕೊಂಬಂದಿದ್ದೀವಿ. ಈಗ 2025ನೇ ವರ್ಷಕ್ಕೆ ಬಂದಿದ್ದೀವಿ, ಕಾಲಿಕ್ಕಿದ್ದೀವಿ. ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಒಳ್ಳೊಳ್ಳೆ ವಿಷಯಗಳ್ನ ನೀವು ಸಂಕಲ್ಪ ಮಾಡ್ಕೋಬೇಕು. ನಾನು ಈ ವರ್ಷ ಇದನ್ನ ಮಾಡ್ತೀನಿ, ನಾನು ಇದನ್ನ ಮಾಡೇ ಮಾಡ್ತೀನಿ ಅಂತ ಒಳ್ಳೊಳ್ಳೆ ಸಂಕಲ್ಪಗಳ್ನ ಮಾಡ್ಕೊಂಡು ಕೆಲ್ಸಗಳ್ನ ಮಾಡಬೇಕು. ಸೋಮಾರಿಗಳಾಗಬಾರ್ದು. ಹೊಸ ವರ್ಷದ ದಿನ ಒಳ್ಳೆ ಕೆಲಸಕ್ಕೆ ಕೈ ಹಾಕ್ಬೇಕು, ಒಳ್ಳೇದಾಗಬೇಕು, ಒಳ್ಳೆ ಮಾತಾಡಬೇಕು ಇದನ್ನ ಅಂತ ನಾನು ಕೇಳ್ಕೊಂತೀನಿ. ಮತ್ತು ನೀವೇನೇನು ಅಂದ್ಕೊಂಡಿದ್ರು 2025ನೇ ವರ್ಷದಾಗ ಮಾಡಬೇಕು ಅಂತನ ಎಲ್ಲನೂ ಸಾಕಾರ ಆಗಲಿ. ಆ ಭಗವಂತ ನಿಮ್ಗೆಲ್ಲರಿಗೂ ಅಂತ ಶಕ್ತಿ ಕೊಡಲಿ ಅಂತನ ನಾನು ಕೇಳ್ಕೊಂತೀನಿ. ಇನ್ನೊಂದು ತಿರ್ಗಾ ನಿಮ್ಮೆಲ್ರಿಗೂ Sira Jaanaru ಯೂಟ್ಯೂಬ್ ಚಾನಲ್ ಕಡೆಯಿಂದನ ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ.